ಕ್ಷುಲ್ಲಕ ಕಾರಣಕ್ಕೆ ತನ್ನ ಮೇಲೆ ಹಲ್ಲೆ, ರಾಯಪಲ್ಲಿ ಗ್ರಾಮದ ಅಂಗವಿಕಲ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಆರೋಪ. ಚಿಂತಾಮಣಿ ತಾಲೂಕಿನ ರಾಯಪಲ್ಲಿ ಗ್ರಾಮದ ಅಂಗವಿಕಲ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಎಂಬಾತ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ನಾನು ಶನಿವಾರ ಸಂಜೆ ಸುಮಾರು ನಾಲ್ಕು ಗಂಟೆ ಸಮಯದಲ್ಲಿ ಸದರಿ ಗ್ರಾಮದ ತನ್ನ ಮನೆಯಿಂದ ಗೊಬ್ಬರ ಮೂಟೆಯನ್ನ ದ್ವಿಚಕ್ರ ವಾಹನದಲ್ಲಿ ತನ್ನ ತೋಟಕ್ಕೆ ಹಾಕಿಕೊಂಡು ಹೋಗಿ ನಂತರ ಮೂಟೆಗಳನ್ನ ಅಲ್ಲಿ ಹಾಕಿ ಪುನಃ ವಾಪಸ್ ಬರುವ ವೇಳೆ ಸದರಿ ಗ್ರಾಮದ ನರಸಿಂಹಾರೆಡ್ಡಿ ಎಂಬುವವರ ಸೊಸೆ ತಾನು ಬರುವಾಗ ರಸ್ತೆಗೆ ನೀರು ಚೆಲ್ಲಿ ತನಗೆ ತೊಂದರೆ ಕೊಟ್ಟಿದ್ದು, ಅದನ್ನ ಪ್ರಶ್ನಿಸಲು ತನ್ನ ಮೇಲೆ ಏಕಾಏಕಿ ಅಕ್ರಮವಾಗಿ ಗುಂಪು ಕಟ್ಟಿಕೊಂಡು ಬಂದು ಅಂಗವಿಕಲನಾದ ನನ್ನ ಮೇಲೆ ಹಲ್ಲೆ ಮಾಡಿದ್ದು, ತನಗೆ ಸೂಕ್ತ ನ್ಯಾಯ ದೊರಕಿಸಿಕೊಡಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಶಿವಾನಂದ ರೆಡ್ಡಿ ಮನವಿ ಮಾಡಿಕೊಂಡ ಅವರು, ಈ ರಸ್ತೆ ಸಂಪೂರ್ಣ ರಾಜಕಾಲುವೆಯಾಗಿದ್ದು ಅದನ್ನ ಒತ್ತುವರಿ ಮಾಡಿಕೊಂಡಿರುವ ಅವರು ಈಗಾಗಲೇ ಹಲವಾರು ಬಾರಿ ಇದೇ ರೀತಿ ತನಗೆ ತೊಂದರೆ ಕೊಟ್ಟಿದ್ದು, ತಾನು ಆ ರಸ್ತೆಯಲ್ಲಿ ಓಡಾಡದಂತೆ ಬೈಯುತ್ತಿದ್ದಾರೆ ಎಂದು ಶಿವಾನಂದ ರೆಡ್ಡಿ ಆರೋಪಿಸಿದ್ದಾರೆ. ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Ravikumar, N K S T V four news, Chintamani.
ಹೆಸರು ಸೈನಿಕ ಶಿವಾನಂದ ರೆಡ್ಡಿ ಅಂತ, ರಾಯಪಲ್ಲಿ ಗ್ರಾಮ. ನಾನು ತೋಟಕ್ಕೆ ಗೊಬ್ಬರ ಮೂಟೆ ಹಾಕೊಂಡು ಗಾಡಿ ಮೇಲೆ ಹೋಗಿದ್ದೆ. ವಾಪಸ್ ಬರುವಾಗ ಅಷ್ಟೊತ್ತು ನೀರು ಬಿಟ್ಬಿಟ್ಟು ದಾರಿಗೆ ತೊಂದರೆ ಮಾಡಿ ನರಸಿಂಹರೆಡ್ಡಿ ಸೊಸೆ ನನಗೆ ಗಾಡಿ ಎಲ್ಲ ದೆಬ್ಬಿಟ್ಟು ರಾದಾಂತ ಮಾಡಿದ್ಲು. ಯಾಕಮ್ಮ ನೀನು ಈ ಥರ ಮಾಡ್ತೀಯ ಅಂತ ಕೇಳಿದ್ದಕ್ಕೆ ನನ್ನ ಮೇಲೆ ಜಬರ್ದಸ್ತಿ ಮಾಡಿ ಗಾಡಿ ಮುಂದ್ಗಡೆ ಫ್ರಂಟ್ ಎಲ್ಲ ಕಿತ್ತಾಕಿ ಅವ್ರವ್ರನ್ನೆಲ್ಲ ಕರೆಸಿ ಎಲ್ಲ ಕೈಯಲ್ಲಿ ಓಡಿಸಿದಾಳೆ. ಉದ್ದೇ ಏನಂದ್ರೆ ಅಲ್ಲಿ ನಾನು ಹೋಗ್ಲೇಬಾರ್ದಂತೆ, ರಾಜಕಾಲುವೆ ಅದು. ತೂಮಿಂದ ಹೋಗೋ ಎಲ್ಲ ರಾಜಕಾಲುವೆ, ರಾಜ ತಾತ ಮುತ್ತಾತನ ಕಾಲದಿಂದ ಹೋಗಿ ಬರುವಂತ ಜಾಗ ಅದು. ಇವತ್ತು ಆ ರಾಜಕಾಲುವೆ ಎಲ್ಲ ಒತ್ತುವರಿ ಮಾಡಿ ನನ್ಗೆ ಈ ತೊಂದರೆ ಕೊಟ್ಟು ಇವತ್ತು ನಾನೊಬ್ಬ ಡಿಸೇಬಲ್ ಸೋಲ್ಜರ್. ನನಗೆ ಈ ತರ ನನಗೆಲ್ಲ ಕೆಳಗೆ ಎಲ್ಲ ದೆಬ್ಬಿಟ್ಟು ಎಲ್ಲಾನು ಈ ಕಾಲು ನೋಡಿ ಎತ್ತಕ್ಕಾಗ್ತಾ ಇಲ್ಲ, ಈ ತರ ಮಾಡಿದ್ದಾರೆ.
ಇದಕ್ಕೂ ಮುಂಚೆ ನಿಮಗೆ ಅವ್ರಿಗೆ ಏನಾದರೂ ಜಗಳ ಇತ್ತಾ?
ಏನು ಇಲ್ಲ, ಯಾವಾಗೂ ಅದೇ ರಾಮಾಯಣ, ಯಾವಾಗೂ ಅದೇ ದಾರಿದೆ. ಹ್ಮ್ ಮೊನ್ನೆ ಟೊಮೆಟೊ ಕಾಯಿ ಹಾಕ್ತಿದ್ರೆ ಆವತ್ತು ಕೂಡ ಇಲ್ಲಿ ನೀನು ಹಾಕ್ಲೇಬಾರ್ದು, ನೀವು ಆಚೆ ಎತ್ಕೊಂಡು ಹೋಗು. ಇನ್ನ ಆಚೆ ಅಲ್ಲಿ ಖರಾಬಿ ಜಮೀನು, ಖರಾಬಿ ಜಮೀನಲ್ಲಿ ನಾನು ಟೊಮೆಟೊ ಹಾಕಿದ್ರೆ ನಾನು ಇನ್ನೆಲ್ಲಿ ಹೋಗೋದು? ಖರಾಬಿ ಜಾಗ ಅದು. ಖರಾಬಿ ಜಾಗ ಜಾಗದಲ್ಲಿ ನಮ್ಮಂತವರು ಆ ಹತ್ತಾರು ಜನ ಹಾಕೋಬೋದು, ಅಷ್ಟು ಜಾಗ ಇದೆ ಅಲ್ಲಿ. ಅಂತ ಜಾಗದಲ್ಲಿ ಬಂದು ಉದ್ದೇಶಪೂರ್ವಕವಾಗಿ ಈ ತರ ಅದು ಏನಂದ್ರೆ ತೊಂದರೆ ಮಾಡಬೇಕು ಅಂತ ಮಾಡ್ತಿದ್ದಾರೆ. ಯಾಕೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಸರ್ವೆ ನಂಬರ್ ಎಷ್ಟು? ಅದು ದಾರಿ ಇರೋದು ಯಾವ ಸರ್ವೆ ನಂಬರಲ್ಲಿ?
ಸರ್ವೆ ನಂಬರ್.